ಅಲ್ಲಿ ಒಬ್ಬ ನಮ್ ದೋಸ್ತ್ ಕೂತಾನ ಮಗ, ಬರೇ ನನಗ ಬೆವುದ ಮಾಡ್ತಾನ ಬರೇ.
ಹಾ ಹಾ ಇವತ್ತು ಹೇಳ್ಬಿಡು ಮಾವ ಇಟ್ಟು.
ಇವತ್ತು ಇನ್ನೂ ಆದ್ರೂ ಮದುವೆ ಆಗಿಲ್ಲ ಅವಂದ.
ಹ್ಮ್
ಈಗ ಈಗ ಮದುವೆ ಆಗಿ ನನಗ ಫಸ್ಟ್ ನೈಟ್ ಇವತ್ತು ಮತ್ತ ಅವ್ನ ಹೊಟ್ಟೆ ಉರ್ಸಿ ಹೋಗಿ ಮಾಡ್ಲಿ ಬಾ, ಹೋಗಿ ಮಾಡ್ಲಿ.
ಹಾ ಬಾ, ಎಟ್ ಕಿಚ್ಚು ಹೊಟ್ಟೆ ಕಿಚ್ಚು ಬಿಡ್ತಾರ ನೋಡು.
ಇಲ್ಲಿ ಕೂತಾನ ನೋಡಿ ಇಲ್ಲಿ.
ಗಾಕುತ್ತ ನೋಡಿ ಇಲ್ಲಿ.
ನನ್ನ ಕಡೆ ಒಳ್ಳೆ ಬಂದ್ರಪ್ಪ ಸುಧಾಮ್ ಸುಳಿ ಮಕ್ಕಳವ್ರು.
ಕೂತಿಪ್ಪ ಪಾತ ಸುಳಿ ಮಗನ ಕಟ್ಟಿಗಿಲ್ಲ, ಹೇಳವ್ರಿಲ್ಲ ಕೇಳವ್ರಿಲ್ಲ. ಅವನವನ ಅಡ್ಡೆ ಏನೈತಿ ನಿಮ್ದ? ಏನೂ ಇಲ್ಲ. ಹೆಂಗೈತಿ ಇವತ್ತು ನಂದ?
ಏನೈತಿ ಗೊತ್ತಾ?
ಏನೈತಿ ಗೊತ್ತಿಲ್ಲ?
ಹ್ಮ್
ಅವನು ಅವನು ಇಡೀ ಊರಿಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ?
ಇಡೀ ಊರಿಗೆ ಗೊತ್ತಿರ್ಲಕ್ಕ ನೀ ಏನ್ ದೊಡ್ಡ ಟಾಟಾ ಬಿರ್ಲಾ ನಮಗನ?
ಟಾಟಾ ಬಿರ್ಲಾ ಇದ್ರ ದೇಶ ಗೊತ್ತಾಕಿತ್ತ. ಆ ಸುಮ್ ಒಬ್ಬನ ಊರಣ ಅಂತ ಊರನ ಮಂದಿ ಗೊತ್ತಾಗತಿ.
ಮೊದಲ ಏನು ಹೊಯ್ಕೊಳಕ್ ಬಂದಿ, ಹೊಯ್ಕೋದ್ರ ನನಗೆ ತಿಳಿಯಂಗ, ಇಲ್ಲಾಂದ್ರೆ ನೀನು ಹಣದ ಬಿಡ್ತಾನ ಮತ್ತ.
ಹೊಯ್ಕೋ.
ಹಾ ಏ ಮತ್ತೇನು ಗೊತ್ತಿಲ್ಲಾರ್ದ ಏನು ಸುಳ್ ಸುಳ್ಳು ಒದರಿದ್ರೆ ಎದಕ್ ಮತ್ತ?
ನಾ ಏನು ಮಾಡಿ ನಾನು ಹೊಯ್ಕೊಳಕ? ಬಾವು ಬಾವು ನಾ ಏನೇ
ಏ ನಾಯಿಕಿಂತ ಕನಿಟ ಆದ್ರೆ ಮತ್ ಸುಮ್ ಕೂತವ್ರಿಗೆ ಬಂದ್ ಸಿಂದ ಅದಾತ್ ಇದಾತ್ ಹೇಳಕ್ ಬಂದಿ.
ಮಾವ ಬಿಡ್ಬೇಡ ಅವನಿಗೆ, ಇಟ್ಟು ಹೇಳ್ಬಿಡು.
ಹಾ ಮುಗಿ ಒಟ್ಟು ಹೇಳಿಬಿಡ್ಲೆ.
ಬಿಡ್ಬೇಡ, ಇಟ್ಟು ಹೇಳ್ಬಿಡು ಅವನು. ಹಾ ಹೊಟ್ಟೆ ಖಾರ ಕಲ್ಸಂಗ ಆಗ್ಬೇಕು ಅವನಿಗೆ.
ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಲಸಂಗ ಆಗ್ಬೇಕ.
ಏನ್ ಕಲಸ್ತಾರ?
ಹ್ಮ್ ಕಚ್ಚಿ ಪಿಚ್ಚಿ ಖಾರ ಕುಟ್ಟಿ ಮಿಶಾನ.
ಏನೈತಿ ಕರ ಕಲಸ್ಲಕ?
ಏ ಗೊತ್ತಿಲ್ಲ ನಿನಗ?
ನಾವ್ ಎಲ್ಲಾರ್ದು ಇಲ್ಲದ್ದು ಕೂಡ ಮಾತಾಡ್ಕೊತ ಬಂದಿಲ್ಲ.
ಒಂದ್ ಗಾಯ ಹೇಳಿ ತಿಳಿನಿ.
ಹ್ಮ್
ಇವಾಗ ಇಲ್ಲಿ ಕುಂದ್ರಂಗೆ ಇಲ್ಲಿಗ
ಹಾ ಹೋಗೇ ಬಿಡ್ತೀನಿ ಮನೆಗೆ.
ಮನಿಗೆ.
ನಿಮ್ಮ ಅಪ್ಪ ಜೀವನ್ ತಿಂತೆ ಅಲ್ಲಿ.
ಹಾ
ಏನ್ ಹಚ್ಚಿರಿ ಒಲೆ? ಏನ್ರ ಐತಿ ಅದು? ವಡ ವಡ ಯಾಕೆ ಹಚ್ಚಿರಿ? ಏನ್ ಗೊಡ್ಡಿ ಕೊಟ್ಟ ಕೊಡ್ಲೆ ಒಂದ
ಏನ್ ನಿನಗಾಟ ಕೈದಾವ, ನಮಗೂ ಕೈದಾವ.
ಕೈ ಇದ್ರ ಹೇಳ್ಯಾರ ಹೇಳ್ರಲ್ಲ ಅದನ್ನ.
ನಮಗೋದವು
ಅದ ಅದು ಹೇಳಿ ಎದಿಗೆ ಚಿಡ್ಕೊ ಹಂಗಾರ ಹೇಳುದಾದ್ರ ಮತ್ ನೋಡಪ್ಪ ಎಂದಾಡ್ಸಿ ಸತ್ಗಿತ್ತಿ
ಹ್ಮ್ ಹಾ ಹೇಳ, ಯಾಕೆ ಹೇಳ್ಯಾರ ಹೇಳದು ಏನೈತೆ?
ಅವ್ನು ಹಾಟ್ ಗಿಟ್ ಆಯ್ತತನ್ನ ಎಲ್ಲರೇ.
ಮತ್ ಹೊಟ್ಟೆ ಹಿಡ್ಕೋತ ಹೇಳ ಕೈಯ,
ಹಾ ಇವನ ಅವನ
ಹಾ
ಹಾ
ಮತ್ತ ಜಿಗದ್ ಬಿದ್ದಿತ್ತು ಹಾಲ್ಟ.
ನಮ್ಗೆ ಅಂಜಿಕೆ ಬರ್ಲಾತೈತೆ ಹೇಳ್ಬೇಕಾದ್ರೆ ನಿನ್ನ ಮುಂದೆ. ಮತ್ತೆ ಯಾರ ಮುಂದೆ ಹೇಳಕ್ ಧೈರ್ಯ ಬರ್ತದ ಕರೆ,
ಹಾ
ಹಾ ಹಾ ನನಗೆ ಹೇಳ್ಯಾರ ಹೇಳ್ರಿ, ಅದು ಏನಾರ ಐತಿ ಪೂರ.
ನಿನ್ನ ಮುಂದೆ ಹೇಳಕ್ರ ಅಂಜಿಕೆ ಬರ್ಲಾತ. ಇವತ್ತ ಇವತ್ತ ಫಸ್ಟ್ ನೈಟ್ ಐತ್ ನಂದ.
ಹ್ಮ್ ಹಾ ಇದೇನ ಜಗತ್ತಾಗ ಎಲ್ಲಾರ್ದು ಮಾಡಿ ಮಗನ? ಏನ್ ಹೇಳಕ್ ಬಂದ ಮಗ? ಅದಾತ ಇದಾತ
ಏ ಕಲ್ ತಗೋತಾನ ಲೇವ.
ಏ ಹೊಡೆದ್ ಗಿಡದಾನ ಬಾ ತಲೆ ಬೋಕಿ ಬಿದ್ದು.
ಎಲ್ಲ
ಸರಿ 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 ಹುಡುಗರು ಸರಿ.
ಮಗನ.
ಅವನ್ ಅವನವ ಏನ್ ಬಿರಿಕಿದಾನ ಲೇವ.
ಏ ನೋಡ ಯಾಕೆ ಒಮ್ಮರ ಬೈದವ.
ಹಾಲು ಆ ಸುಳಿ ಮಗನ ಮುಂದೆ ಹೇಳ್ದಂಗ ಆತಲ್ಲ, ಅದನ್ನ ಹಿಂಗ್ ಮಾಡ್ತೈತಳೆ
ನಿಂದು ತಿಂಡಿ ಅವನಿಗೆ ಹೇಳಕ್ ಹೋಗ್ಯಲ್ಲ.
ಅಂದ್ರ ಹೊಸ ರೂಪಾಯಿ ಐತಿಲ್ಲ ಇವತ್ತ.
ಹ್ಞೂ ಹೊಸ ರೂಪಾಯಿ ಬಾರಪ್ಪ, ಸುಮ್ ಮೂರ್ ತುಂಬಾ ಡಂಗ್ರನ್ ಹೊಡೆವ್ ನೀನು ಬಿಟ್ಟಿ
ಮತ್ತೆಲ್ಲ ಬಸ್ ಸ್ಟ್ಯಾಂಡ್ ಮಂದಿಗೆಲ್ಲ ಹೇಳಿದ್ನಿಪ್ಪ.
ಅಲ್ಲಿ ಹೇಳಿ ಅದಕ್ಕೆ ನಿನ್ ಬೈದು ಕಳ್ಸ್ಯಾರ ಅವರು.
ಅವನು ಬೇದ್ರ ಯಾಕಿದಕ್ಕೆ ಹಿಂಗ್ ಹೇಳಿದ್ರೆ
ಏ ಅವ್ರೇನ್ ನಿನ್ ಮುಂದೆ ಎಲ್ಲ ಹೇಳ್ತಾರೇನು?
ಭಾಳ ಹುಚ್ಚದಾವ. ಏನು ಏನು ಉಪ್ರಾರ್ ಸುಳಿ ಮಕ್ಕಳದಾರ, ಏನು ತಿಳಿಯಂಗಿಲ್ಲ ಅವ್ರಿಗೆ.
ಏ ಹೌದಪ್ಪ, ಅವ್ರು ಹುಸ್ಗ್ಯಾನ್ ಸುಳೆ ಮಕ್ಕಳು, ನೀ ಶಾಣೆ ಸುಳೆ ಮಗ.
ಬಾ ಬಾ ಬಾ
ಶನಿ ನಾಲ್ಕನೇ ಮನ್ಯಾಗ ಅದಾನು, ಈ ಕೇತು ಎಂಟನೇ ಮನ್ಯಾಗ ಅದಾನು. ಈ ಕಸ್ಬಾರ್ ಸುಳಿ ಮಗ ಏನ ಬಂದಿಲ್ಲ, ಯಾವಾಗ ಬರ್ತಾನೋ ಏನ್ ಸುದ್ದಿಯೋ ಯಾರಿಗ್ ಕೋಣ.
ಕೂತಿಪ್ಪ.
ಕೂತುನಪ್ಪ ಕಸ್ಬಾರ್ ಸುಳಿ ಮಗನ ಇಟ್ಟೋತಾನ ಎಲ್ಲಿ ಹೋಗಿದ್ದೆ? ಮನ್ಯಾಗ ಬೀಗ್ರ ಬಂದಾರ ಅನ್ನೋದು ಗೊತ್ತಿಲ್ಲ ಏನಿಲ್ಲ, ಎಲ್ಲಾರ ಹೋಗಿದ್ವ?
ಏನ್ ಬೀಳ್ತಾನ ಲೇವ?
ನೀನು ಮನ್ಯಾಗ ಕಿಮ್ಮತ್ತೇನೇ ಇಲ್ಲ ಮಾವ.
ಕಿಮ್ಮತ್ತಲ್ಲ, ನಾ ಎಂದ್ ಹುಟ್ಟಿಲ್ಲ ಅಂದ ಕಿಮ್ಮತ್ತಿಲ್ಲ ನನಗ.
ಏ ಹೌದು ಬಿಡಪ್ಪ, ನಿಂದು ಕರೆ ಹೇಳೋದು.
ಬೆವ್ದು ಹೆಂಗ್ ಬೀಳ್ತಾನ ನೋಡಿ ಅವ್ನ ಹಾಟಿವ.
ಹ್ಞೂ, ಈ ಪರಿ ಬಯಸೋತ ನನಗೂ ಗೊತ್ತಿದ್ದಿದ್ದಿಲ್ಲಪ್ಪ.
ಏ
ನಮ್ಮ ಮನ್ಯಾಗೆ ಬೈದಿಲ್ಲ ನನಗ.
ಅದ ಏಪ್ಪ, ಇಲ್ಲೇ ಹೋಗಿನ, ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಹೋಗಿನಳ.
ಅಲ್ಲೊಲೆ ಊರ್ ಮಧ್ಯದಾಗ ಬಂದ ಬೀಗರ್ ಕೂತಾರ, ಬಸ್ ಸ್ಟ್ಯಾಂಡ್ ಹೋಗಿನಿ ಅಲ್ಲಿ ಹೋಗಿನಿ ಐತಿ ಗೊತ್ತಾಗಿಲ್ಲಣ್ಣ. ಆ ವಂಕ್ ಬಿರಿಯಾನ್ ಜೋಡಿ ಕಬ್ ಕಡ್ಯಾಕ ಅವನಿಗೆ ಮ್ಯಾಲ ಮಾಡ್ಯಾನ ಹೋಗ್ಕಣದ್ರ ನೀ ಏನು ಅವನ್ ಜೋಡಿ ಅಡ್ಡಾಡುದು? ಏನ್ ಹೇಳಕ್ ಹೋಗಿ ಅಲ್ಲಿ?
ಏನ್ ಹೇಳ್ಬೇಕಪ್ಪ ನಿಮ್ಗ ಅಲ್ಲಿ? ಈಗ ನಿನ್ನ ಏನ್ ಚನಿ ಮೇಲೆ ಹೇಳಿದ್ಲೇನಿ, ಚನಿ ಮೇಲೆ ಹೇಳಿದ್ರ ಅದನ್ನ ಅವ್ನ್ ಹೇಳಕ್ ಹೋಗಿನ್ಯ.
ಅಬ್ಬಾಬಾ, ಅದೇನ್ ದೊಡ್ಡ ತೆಗೆದು ನೀನ ಏನ್ ಮಿಂಟ್ರಿ ಯುದ್ಧಕ್ಕೆ ಹೋದಂಗ ಮಾಡಿಲ್ಲ ಮಗಣ. ಏನ್ ದೊಡ್ಡ ಚೆನ್ನಾಗಿ ಏನೆಲ್ಲ ಹೇಳ್ಕೊತ ಹೋಗಿ ಮಗಣ. ಒದೇನ್ ನಡಿ ಒಳಗ.
ಬೀಗರತ್ತು ಬಂದಾರಿಲ್ಲೇನ?
ಮಧ್ಯಾಹ್ನದಾಗ ಬಂದಾರ ಅವ್ರು, ದೇವ್ರಿಗೆ ಅದು ಹೋಗ್ಯಾರ, ಅವ್ರ ಹಾಲು ತಗೊಂಡ್ ಬರ್ತಾರ, ಒಳ ನಡಿ ಮಗಣ. ಏನ ಚಂತನೆ ಹೇಳೋದಾತವ್ ನೀ ಏನು ಏನ್ ಸುದ್ದಿ ನೀ ರವ್ವಾರ ಐತಿಲ್ಲ ನಿನಗ? ಒಂದ್ ಮಾತು ಚಂತನೆ ಹೇಳೋದು ನಿನಗ, ನಡಿ ಒಳಗ.
ಆತಾತಲ ಈಗ ಈಗ ಏನ
ಈಗೇನಾಗ್ತಿ ಮಗನ ತಿಳಿಯಂಗಿಲ್ಲ ನಿನಗ? ರಾವ್ ಕಾಲ್ ಚಾಲೋ ಆಕತೆ, ನಡಿ ಪಾಟ್ನ ಒಳಗ್ ನಡಿ.
ಅವನವನ ಎಲ್ಲದಕ್ಕೂ ಬರೇ ಬರೇ ಬುಕ್ಕಣ ನೋಡ್ತಾನ ನೋಡಿ, ಬರೇ ಮುಹೂರ್ತನ ನೋಡುದ.
ಹ್ಮ್
ಮುಂಜಾನೆ ಸಂಡಾಸ್ಗೆ ಹೋಗ್ಬೇಕಾದ್ರಗ ಅದನ್ನ ನೋಡಿ ಹೋಗುದು ಪಂಚಾಂಗ.
ಹ್ಮ್
ಇವನು ಅವನು ಜ್ಯೋತಿಷನ ಮಕ್ಕಳೇ ಹುಟ್ಟಬಾರ್ದು ನೋಡ್ಲಿ ಯಾವಾಗೂ.
ಯಪ್ಪೋ, ಹೌದೇ, ನೀವು ಹುಟ್ಟಿದ್ ಭಾಳ ಚಲೋ ಆಗೈತಿ ನೀನು.
ಈ ಚಲೋ ಅಲ್ಲಿ ಒಲೆ ನೋಡಿ ದರಿದ್ರ ಆಗಿಬಿಟ್ಟತೆ.
ಹೌದಾ?
ಏ ಮತ್ ಏನು ಏನ್ರಿ ಕೇಳಕ್ ಬರೀ ಬುಕ್ಕಣ ನೋಡುದ.
ಏ ಮತ್ ಬೈದಾನ ಬಾರ ಅಲ್ಲೇ ಹೋಗುಮು.
ಅವನ ಹೋಲ್ ಬಿಡುವ ಈಗ ಹೋಲೆ ಒಳಗ.
ಮತ್ ಹೋಗ್ಲಿ ಅಂತ ಕೇಳ್ತಾನ ಸುಳಿ ಮಗ ತಾನ್ಕೇರಿಂದ. ಚಪ್ಪಲಿಗೆ ತಗೊಂಡ್ ಹೋಗಿಲ್ಲ ಮಕ್ಕಳೇ ನಿಮಗ. ಹೋಗಿ ಹೇಳಿ ನಡಿ ಕಸ್ಬಾರ್ ಸುಳಿ ಮಗನ ತಾನ್ಕೇರಿಂದ ಎಟ್ಟಾರ ಹೇಳೋದು ನಿನಗ?
ಬಾ ಬಾ, ಮುತ್ತೆ ಬೈಯಾಕತ್ತಾನ.
ನಡ್ರಿ. ಏನ್ ಒಲೆ ಏನ್ ಬರುತ್ತಾನೆ ನೋಡಿ, ಇನ್ನೊಂದ್ ಸ್ವಲ್ಪ ನಿತ್ರಿ ನೀವು. ನೀವು ಭಾಳ ಭಾರಿ ನರತ್ತಿಲ್ಲ.
ಹ್ಞೂ ರೀ, ಹೊಡ್ಕೊಂಡ್ ಬಂದೀನಿ ರೀ.
ಏನ್ ಹುಡ್ಕೊಂಡ್ ಬಂದ್ರಿ?
ಗಮ್ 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 ಸೇಂಟ್ ಹೊಡ್ಕೊಂಡ್ ಬಂದೀನಿ ರೀ.
ಹಿಂಗ್ರಿ ಭಾರಿ ಬಿಡ್ರಿ ನೀವು. ನಾ ಹೊಡ್ಕೊಂಡ್ ಬಂದಾರ ನನ್ನ ಎಲ್ಲಿ ದನ ಗಿನ ಹೊಡ್ಕೊಂಡ್ ಬಂದಾರ ಅಂತ ನಾ ಆತನ.
ದನಾಗಿನ ಏನ್ ಕಾದಿಲ್ರಿ, ನಾನು ಬಿ ಎ ಸಾಲಿ ಕಲ್ತೇನ್ರಿ.
ನೀವು ಬಿ ಎ ತನಕ ಕಲ್ತೀರ ಸಾಲಿ?
ಹ್ಞೂ ರೀ.
ಬಿ ಎ ತನಕ ಕಲ್ತ್ರಿ, ಅಲ್ಲಿ ಏನ್ರಿ ನೀವು ಲಪಡ ಗಿಪಡ ಮಾಡ್ರೇನ್ರಿ? ಮತ್ತೆ
ಲಪಡ ಅಂದ್ರ ರೀ?
ಲಪಡ ಅಂದ್ರ ಹಂಗ ಹಿಂಗ ಅವ್ರ ಜೋಡ ಹೋಗುದು, ಇವ್ರ ಜೋಡ ಹೋಗುದು, ಮತ್ತೆ ರೂಟ್ ಬಿಟ್ಟು ರೂಟ್ ಹೋಗುದು.
ಏ ಇಲ್ರಿಪ್ಪ, ಹಂಗೆಲ್ಲ ನಾ ಯಾರನ್ನ ನೋಡಿಲ್ರಿ. ನೋಡ್ರಿಲ್ಲೇನ್ರಿ ನೀವು? ಹೊಸಲ ದಾಟಿ ಬರುವಾಗ ನಿಮ್ಮ ಮುಖ ಸಕಟ್ ನೋಡಿಲ್ರಿ ನಾನು.
ಅದಕ್ಕೆ ಗೊತ್ತಾಗೈತಿ ಕರೆ ನನಗ. ಅದಕ್ಕ ಇನ್ನೊಂದು ಮಾತು ಕೇಳಬೇಕಂತ ಕೇಳಿನ್ಯ, ನಮ್ಮಲ್ಲಿ ಭಾಳ ಆಗ್ಯಾವಂತವ.
ಹಂಗೆಲ್ಲ ಇಲ್ ಬಿಡ್ರಿಪ್ಪ ನಾ.
ಹ್ಮ್ ಅದಕ್ಕೆ ನಿಮ್ಗ ನಿಮ್ ಮನಸ್ಸು ನೋಡಿನ್ಯ ಹೆಂಗೈತಿ ಹೆಂಗಿಲ್ಲ. ಅದ್ರ ನನಗ ಮನಸ್ಸ ಸ್ವಲ್ಪ ಅಂತ ಚೊಂಚ ಆಲಿತ್ತ, ಅದ್ ನೋಡಿ ಕೇಳಿ ಸಂಶಯ ನಿವಾರಣೆ ಮಾಡ್ಕೊಂಡ್ಬಿಟ್ಟಿನಿ.
ಹಂಗೇನಿಲ್ ಬಿಡ್ರಿ ನಾನು.
ಹಾ
ಸಾಕ್ ಬಿಡ್ರಿ ನಿಮ್ ಮಾತು ಮಾತಾಡ್ಕೊತ ಹೋದ್ರ ಹಂಗ ಆಕತ್ರಿ. ಟೈಮ್ ಹನ್ನೆರಡ್ ಆತ್ರಿ, ಲೈಟ್ ಆಫ್ ಮಾಡ್ರಿ.
ಲೈಟ್ ಆಫ್ ಮಾಡ್ಲೇನ?
ಹ್ಮ್, ಮಾಡಿ ಬರ್ರಿ.
ಒಂದಿಟ್ಟಾಗ ಎರಡ ನಿಮಿಷ ಮನಿ ಮ್ಯಾಗ ಹೋಗಿ ಬರ್ತೀನಿ ಒಂದಿಟ್ಟ.
ಅಲ್ಲೇನ್ ಕೆಲಸ ಐತ್ರಿ?
ಅಲ್ಲಿ ಒಂದ್ ಎರಡ್ ನಿಮಿಷ ಐತಿ, ಏನೂ ಇಲ್ಲ, ಹೋಗೋಣ ಬರ್ತನ, ತಡ ಸಂಖ್ಯೆ ಮಾಡಂಗಿಲ್ಲ. ಹೋಗಿ ಬರ್ಲೆ, ಇಲ್ಲೇ ಕುಂತ್ರ ಮತ್ ಬಂದ್ಗಿಂದಿ ನೀನು ಅಲ್ಲಿ.
ಹ್ಮ್, ಜಲ್ದಿ ಹೋಗಿ ಬರ್ರಿ. ಹ್ಮ್, ಜಲ್ದಿ ಹೋಗ್ಬರ್ರಿ.
ಏ ತಡ ಆತಪ್ಪ ನಂದೊಟ್ಟ. ಏ ಕೂತಲ್ಲಿ ನಿದ್ದೆ ಹೊಡ್ಯತ್ತಾಗ. ಏ ಯಾಕೆ ಮುಕ್ಕೊಳತಿ?
ಎಷ್ಟೊತ್ತು ಹೋದ್ರಿ ನೀವು? ನಿದ್ದೆ ಹತ್ತಿ ಬಿಡ್ತೀರಿ ನಂಗೆ.
ತಡ ಆತಲ್ಲ ಒಂದಿಟ, ಅಲ್ಲಿ ಜುಮ್ ಮಾಡತ್ತಿದ್ನ
ಎಂತ ಜಿಮ್ ಮಾಡತ್ತೀರಿ ನೀವು?
ಹಿಂಗ್ ಹಿಂಗ್ ಹೊಡಿದು.
ಜಿಮ್ದು ಮಾಡ್ತೀರಿ ನೀವು?
ಹೌದು, ಜಿಮ್ ಮಾಡಿ ಇಟ್ಟು ತಮ್ಮಗಿನ್ನೆ. ಅದಕ್ಕ ಒಮ್ಮೆ ಹೋಗಿದ್ ಅಲ್ಲಿ ಯಾರ ಮಂದಿ ಮಕ್ಳ ಮೆಳಗಿ ಮ್ಯಾಗ ಹೋಲಾಕ ಈಗ
ಅದ ಅತ್ತ ಹೋದ್ರಲ್ಲ.
ತಡ ಆತಲ್ಲ ಒಂದಿಟ. ಕೊಳ್ತಕ ಎಲ್ಲ ತರದಿಂದ ಸ್ಟೆಪ್ ಮುಗಿಬೇಕಲ್ಲ ಅವು.
ಹ್ಮ್
ಮತ್ ನೀನು ಜಿಮ್ ಮತ್ ಮಾಡಿಲ್ಲ ಕಾಲೇಜ್ ಅಂತೂ ಹೋಗಾಗ?
ಇಲ್ರಿ, ಬರೀ ನಾ ಕುಸ್ತಿ ಆಡೇನ್ರಿ.
ಕುಸ್ತಿ ಆಡ್ರಿ? ಹ್ಮ್, ತಾಲೂಕ್ ಮಟ್ಟ ರಾಜ್ಯ ಮಟ್ಟ ಹೋಗಿರ್ನ?
ಇಲ್ರಿ, ಲಾಸ್ಟ್ ಗೋಲ್ ಗುಮ್ಮಟ್ರಿ.
ಊರ್ಗ್ ಮುಟ್ರಿ ಇಲ್ಲೇ ಬಿಜಾಪುರ್ನ ಆತ್ ಬಿಡ್ರಿ.
ಇಲ್ಲೇ ಬಿಜಾಪುರ. ನೀವು ಜಿಮ್ ಮಾಡಿ ಬಾಡಿ ಬಿಲ್ಡರ್ ಆಗಿ ಯಾವ್ಯಾವ ಜಿಲ್ಲೆ ಗ್ರಾಮಕ್ಕೆ ಹೋಗಿ ಬಂದಿರಿ?
ಏ ಊರ ಪಾರ ಹೋಗೋರಲ್ರಿ ನಾವು. ನಮ್ದು ಏನಿದ್ರಿ ಜಿಮ್ ಮಾಡುದು ಕಬ್ನ್ಯಾಗ, ಆಪ್ನ್ಯಾಗ, ಕಂಟ್ಯಾಗ, ಕಾಬಲ್ದಾಗ, ತೆಗನ್ಯಾಗ, ತೆವರಾಗ. ಇಷ್ಟು ಬಿಟ್ರೆ ನಾವು ಎಲ್ಲಿ ಮಾಡೇ ಇಲ್ರಿ ನಾವು. ಅಲ್ಲಿ ಭಾಳ ಮಂದಿ ಬರುದ್ರಿ ನೋಡಾಕ. ಬೆನ್ನ ಹತ್ತಿ ಬಿಡೋರ್ ಮಕ್ಳು ಯಾರೋ ಒಬ್ಬೊಬ್ರು ಹಿಂದ ಎಲ್ಲಿ ಹೋಗಾರ ಅವ್ರು ತಿಳಿಸಿದ. ಒಳಗೊಂದ್ ಇಬ್ಬರು ಬಡ್ಸ್ಕೊಂಡ ನನ್ನ ಕೈಯಾಗ ಸಿಕ್ಕ. ನೀವು ಬಿಡ್ರಿ ಮಾಡ್ಕೋರಿ ತಂದೆ ನಾವು. ನಮ್ಮ ನೋಡಾಕ್ ಬರ್ತಾರ ಬೆನ್ನ ಹತ್ತೈತಿ.
ಹೋಗ್ಲಿ ಬಿಡ್ರಿ. ನೀವು ಯಾವ ಹುಡುಗಿನ ಲವ್ದು ಮಾಡಕ್ ಹೋಗಿಲ್ಲೇನ್ರಿ?
ಏ ಮಾಡಿಲ್ಲ ಅಂದ್ರೆ ಏನ್ ರಸ ಗೀಸ ಹಾಕತ್ತನ ಮತ್ತ? ಏ ಮಾಡಿಲ್ಲ ಅಂದ್ರೆ ಅಸಹ್ಯ ಆಗತ್ತೆ. ಮಾಡಿ ಹೊತ್ತ ಹೇಳ್ಬಿಡಲ್ಲ. ಏ ಹಂಗೇನಿಲ್ರಿ, ಒಂದ್ ಮೂರ್ ಮಂದಿ ಹುಡುಗ್ಯಾರನ್ನ ಪ್ರೀತಿ ಮಾಡಿದೇನ್ರಿ ನಾನು.
ಹಾ, ಮೂರ್ ಹುಡುಗಿಯರ್ನ ಮಾಡಿದಿರಿ ಲವ್ನ? ಹಂಗಾರ ಬಾರಿ ಬಿಡ್ರಿ ನೀವು.
ಹಾ ಮತ್ರಿ ಫುಲ್ ಹೋಗಂಕ ಆತ್ ನೋಡ. ಏ ಮೂರ್ ಹುಡುಗ್ಯಾರ ಅಂದ್ರೆ ಹುಡುಗ್ಯಾರೇನ್ರಿ ಅವ್ರನ್ನ? ಏನ್ ತಂದ್ ತಿನ್ಸುದು ನನಗ, ಏನ್ ಚಿಕನ್ ಏನ್ ಮಟನ್ ತತ್ತಿ ಅದು ಇದು ಸುಡ್ಗಾಡ ಎಲ್ಲ ತಿನ್ಸಾವ್ರಿ ನನಗೆ ತಂದ. ಅವ್ರ ಕೈಯಾಗ ತಿನ್ನುದು ಮಣಗಣ ಗಾವ್ ಆಗ್ಬಿಟ್ಟನ್ರಿ ನಾ ಈಗ. ಸುಳ್ಳು ಹೇಳ್ದಾಕತ್ರಿ ನಮಗೆ ಇನ್ನೂ ಭಾಳ ಭಾಳ ತಿನ್ಸ್ಯಾರ್ರಿ ಅವ್ರು. ಎಲ್ಲ ತಿನ್ನೋದು ತಿನ್ನೋದ್ರಿ, ನನ್ನ ಮ್ಯಾಗ ಆಟ ಕಾಳಜಿ ರೀ ಅವ್ರು ಒಟ್ರು.
ಹಿಂಗ ಆತೇನ್ರಿ ಹಂಗಾರ? ಬೆಂಕಿ ಬಿಡ್ರಿ ನೀವು ಹಂಗಾರ.
ಹಾ ಏ ಬೆಂಕಿ ಅಂದ್ರೆ ಕೇಳ್ತ್ರೇನ್ರಿ? ನಾವು ಹಂಗ ಖತರ್ನಾಕ್ ಅದನ್ರಿ ನಾನು ಮತ್ತ. ಕೇಳಿ ಏನ್ರಿ ಅದು ಹೋಗ್ಲಿ ಬಿಡ್ರಿ. ಮತ್ತ ನೀವು ಏನ್ರಿ ಮಾಡಿರ್ಬೇಕಲ್ಲ?
ಇದೇನು ಹುಚ್ಚ ಕಾಣ್ತತಿ, ಎಲ್ಲ ಮಾಡಿದ್ದೆ ಮಟ್ಟಿದ್ದೆ ಎಲ್ಲ ಹೇಳಕತ್ತಾನಂದ್ರ ಮತ್ತೆ ನಾ ಮಾಡಿಲ್ಲ ಅಂದ್ರ ಮತ್ತೆ ತೀರಾ ತಿಳ್ಕೊದ್ ಬೇಡ. ನಾನು ಒಂದ್ ಐದಾರು ಮಾಡೇನಂತ ಹೇಳಿ. ಏ ಮಾಡೀನ್ರಿ, ನಾನು ಒಂದ್ ಐದಾರು ಮಂದಿನ ಮಾಡೀನ್ರಿ.
ಹಾ ಐದಾರು ಮಾಡಿ ಅಯ್ಯಪ್ಪ, ನನ್ನ ಅಬ್ರು ಕಳೆದಿನಿ, ಪೂರ ನನ್ನ ಮರ್ಯಾದೆನೆ ಕಳೆದಿನಿ. ಪೂ ಅಲ್ಲ, ಐದಾರು ಮಾಡಿ ನನ್ ಎಷ್ಟು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಹೇಳ್ತೀನಿ ನೋಡ, ಎಷ್ಟು ಚಂದ.
ನಾ ಏನ್ ಕಳ್ದೇನ್ರಿ ಅಂತ ಒಬ್ರು ನಿಮ್ದು.
ನಾನು ಐದಾರು ಮಾಡೀನ್ರಿ, ಏನ್ ಐದಾರು ಅವಾರ್ಡ್ ತಂದ್ರ ಗೊತ್ತಿ ಹೇಳಕತ್ತಿಲ್ಲ ನನಗದನ್ನ.
ಮತ್ ನೀವ್ ಹೇಳಿದ್ರಲ್ಲ ಹಂಗ ನಂಗ.
ನಾ ಗಂಡಸದನ್ನ
ಗಂಡ್ಸಿದ್ರ ಏನಾತ್ರಿ, ಗಂಡ್ಸಗ ಹೆಂಗ್ಸಗ ಏನ್ ಭೇದ ಭಾವ ಇಲ್ರಿ.
ಏನ್ ಭೇದ ಭಾವ ಇಲ್ಲ ಅಂದ್ರೆ ನಾ ಗಂಡ್ಮಗನು ಮಾಡ್ತನು,
ನೀವು ಮೂರ್ ಮಾಡೇನಂತ ಹೇಳಿದ್ರೇನಿಲ್ಲ ನಂಗ.
ಮತ್ ನೀ ಆರು ಮಾಡಿನ ತಿಳಿತಿಲ್ಲ, ನನಕಿಂತ ಮೂರ್ ಹೆಚ್ಚಿಗೆ.
ನೀವ್ ಎದಕ್ ಹೇಳ್ಬೇಕಾಗಿತ್ರಿ ಪೈಲ ನಂಗ?
ಏ ಇದೇ ಬ್ಯಾಡ ಹೇಳಿದ, ಈ ಮದ್ವಿನ ಬ್ಯಾಡಿದ, ಏನು ಬ್ಯಾಡಿನದ,
ಇರುವ ತಗೋರಿ, ಹೋಗ್ರ ಹೋರತ್ತಾಗತ್ತ.
ಏನತ್ತ ಹೋಗುದ ಹೋಗ್ ನೀನ್.
ನೀವು ಪೈಲ ಹೇಳಿದ್ರೇನಿಲ್ಲ
ನಮ್ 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 ಮುತ್ತೆ ಹೇಳ್ತನಗಪ್ಪ. ಯಪ್ಪ, ಏ ಯಪ್ಪ, ಬಾಯ್ಲಿ ಬಾಯ್ಲಿ.
ಅಂತಿರ್ರಿ.
ಯಾಕೆ ಇದ್ಯಾಕೆ ಹೋದ್ರಾಕ ತೊಮಾರೇ ಸೊಸಿ ಗಿಸಿ ಬಡಲೇನ ಏನು ಇವಂದು ಕಿರಿಕಿರಿ, ಏನ್ ಸುದ್ದಿ? ಯಾಕೋ ಯಾಕೆ ಹೋದ್ರಾತಾನೋ ಏನ್ ಸುದ್ದಿ? ಸಾಕ ಹೋಯ್ತು ನಮ್ಮ ಸುತ್ತ. ಒಂದ್ ಹೇಳಿದ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ.
ಆರ್ ಹೆಂಗ್ ಮಾಡಿದೀನಿ?
ನೀವು ಮೂರ್ ಹೆಂಗ್ ಮಾಡಿದ್ರಿ?
ಏನ್ ಮಾತು ತಂಗಿ ಇದ ಆರು ಮೂರು ಏನಿದ?
ಅಲ್ರಿ ಮಾವಾರ, ಸಾಲ್ಯಾಗ ಮೂರ್ ಮಂದಿನ್ ಲವ್ ಮಾಡೇನಂತ ಹೇಳಿದ್ರಿ ಇವ, ಅಣ್ಣಂತ್ಲೆ ನಾ ಆರ್ ಮಂದಿನ್ ಮಾಡೇನಂತ ಏನ್ರಿ? ನನ್ ಎಂತ ತಪ್ಪೈತ್ರಿ ಇದ್ರೊಳಗ?
ಏ ಅಲ್ಲೋ ನಿನಗರ ತಿಳಿಯಂಗಿಲ್ಲಣ್ಣ, ಯಾವ್ದು ಹೇಳ್ಬೇಕು ಯಾವ್ದು ಬಿಡ್ಬೇಕು ಗೊತ್ತಾರಂಗಿಲ್ಲ.
ಆ ರಂಬಿಸ್ ರಮೇಶ್ ಕೇಳಿದ್ರಪ್ಪ
ಕಸ್ಬಾರ್ ಸುಳ್ಳು ಮಗನ ಇದ್ದಂಗ ಕಾಣ್ತೀನಿ. ಏ ಹಂಗೇನು ನಿನ್ ತೆರವ ಇಲ್ಲ ನಿನಗ? ಮಾತಾಡೋದು ಲೆಕ್ಕ ಐತಿಲ್ಲ, ಯಾರ ಮುಂದೆ ಏನು ಹೇಳ್ಬೇಕು ಏನು ಹೇಳ್ಬಾರ್ದು ಗೊತ್ತಾಗೋದಿಲ್ಲ.
ಅಂದ್ರ ಅಕ್ಕಿ ಮಾಡ್ಯಾಳು ನಿಲ್ಲೋ ಅಂತೇಳಿ ರಂಬಿಸ್ ಕೇಳಾತನು, ಮಾಡಿದೆ ಅಂತ ಹೇಳ್ಬಿಟ್ಲ.
ಸುಳ್ಳ ಹೇಳೇನ್ರಿ ನಾ ಹಂಗ? ಇವ್ರ ಬಾಯ್ಲಿ ಏನ್ ಬರ್ತೈತೆ ಅಂತ ತಿಳ್ಕೊಕ್ ಹೇಳೇನ್ರಿ ನಾ ಹಂಗ?
ಹಾ ಹ್ಮ್ ಸುಳ್ಳತ್ ಈಗ ಸುಳ್ಳತ್ ನೋಡಿ, ಈಗ ನಾನು ಸುಳ್ಳು ಹೇಳಿನಿ.
ರಮೇಶ್ ಕೇಳಿದೇನ್ರಿ ನಾ ಏನ?
ನಾವ್ ಅಲ್ಲಿ ಹಾ ನಾವ್ ಒಟ್ಟ ವಲ್ ನೋಡ.
ಅದು ನಾನು ಸುಳ್ಳೆ ತಾವಂತ ಇವ್ರು ನೀನು ಸುಳ್ಳೆ ಅಂತ ಹೇಳ, ಹೆಂಗ್ ಮಾಡುದನ?
ಪೈಲ ಹೇಳಿದ್ದಾರ್ರಿ ಅವ್ರ,
ಹಾ
ಹಾ
ಪೈಲ ಹೇಳಿದ್ದವ್ರ ಅವ್ರನ್ನ ಕೇಳ್ರಿ.
ಏ ನಾವ್ ಒಟ್ಟ ವಲ್ಲಪ್ಪ, ನಾವ್ ಅಲ್ಲಂದ್ರ ವಲ್ ನೋಡ.
ನಾವು ಅಲ್ರಿ.
ಹಾ ವಲ್ ಬಿಡು, ಹೋಗ ಹೋಗ ನಮ್ಗೇನಗ.
ಹಂಗೆ ಮಾಡ್ಬೇಡ. ಇಲ್ಲ ನಾ ಸುಮ್ಮನೆ ಹಂಗೆ ಮಾಡಕ್ ಹೋಗ್ಬೇಡ. ಹೇಳುದಾರ ಕೇಳಿ, ಹಿರಿಯರು ಹೇಳಿದ್ ಕೇಳಿ, ಬರೀ ಬರೀ ನಿನ್ ಕಾಣ್ ಬುದ್ಧಿ ಕಾಣ್ಕೊಳಕ್ ಹೋಗ್ಬೇಡ.
ಏ ಹೇಳುದಿಲ್ಲ ಬಿಡುದಿಲ್ಲ ಈಗ.
ಹಿರಿಯರು ಹೇಳಿದ್ ಕೇಳ,
ಏ ಹಿರಿಯ ಹಿರಿಯ ಹೋಗ ಕಡೆ ಒಕ್ಕಣ್ಣ
ಬೇಸದ್ ಬಿಡಿ ಅಲ್ಲ ಅದೆಲ್ಲ.
ಹೋಗತ್ತ.
ಹೋಗ ಹೋಗತ್ತ ಕಳಿಸಿ ಬಿಡ ಕಡೆ ಹೋಲೆ.
ನಾ ಹೇಳಿ ಕಳಿಸ್ನಾಳ, ನಾ ಹೇಳಿ ಕಳಿಸ್ನಾಳ ಹೋಗಿ.
ನಾವ್ ಅಲ್ಲ, ಹೋಗ ಹೋಗ.
ಅಲ್ವಾ ತಂಗಿ, ನೀನು ಸಾಲಿ ಕಲ್ತೆಕ್ಕಾಗಿ ಮೂರು ಮಾಡೀನಿ ಆರು ಮಾಡೀನಿ ಪ್ರೀತಿ ಅಂದ್ರೆ ಹಿಂಗೆ ಹೇಳ್ಬಾರ್ದು ನೀ ತಿಳ್ದಕ್ಕಾಗಿ.
ಇಲ್ರಿ ಮಾಮಾರ, ಅವ್ರ ಬಾಯಿಲಿ ಏನ್ ಬರ್ತೈತ ಅಂತ ಹೇಳಿ ತಿಳ್ಕೊಕ್ ನಾ ಕೇಳ್ರಿ ಹಂಗ. ನಾ ಅಂತ ಯಾವ ಹುಡುಗರ್ನು ಮಾಡಿಲ್ರಿ, ಪ್ರೀತಿನ ಮಾಡಿಲ್ರಿ ನಾ.
ಅದು ಸಾಲಿ ಕಲ್ತ್ ಸುಳ್ ಮಗ ಅಲ್ಲ, ಸುಮ್ಕೆ ಕುರಿ ಕಾಕೋತೈತ, ನನ್ನ ನನ್ನ ಕಿಮ್ಮತ್ತ ಕಡಿಮೆ ಆಕತ್ತೆ ಅಂತೇಳಿ ಹಂಗೆ ಬಿಲ್ಡಪ್ ಕೊಟ್ಟಾನ ಮಗ ಅವ. ಈಗ ನಿಮ್ ಇಬ್ಬರು ನಡ್ಬರ್ಕ ಯಾಕೆ ಜಗಳ ಹತ್ತೈತಿ ನೋಡಿ ತಂಗಿ. ಈಗ ರಾವು ಕಾಲ ಕೂಡೈತಿ, ರಾವು ಕಾಲ ಕೂಡೈತಿ, ಈಗ ಇಬ್ರು ಜಗಳ ಹತ್ತೈತಿ. ನೀವು ಮತ್ತೆ ಮುಹೂರ್ತ ನೋಡಿ ನಿಮ್ಗೆ ಕರ್ಯಾಕ ಕಳಿಸ್ನು, ಅವಾಗ ಬರಾಕತ್ತಿರತ್ತ. ನಡಿ ತಂಗಿ ನಡಿ.